ರಾಯಭಾಗ ತಾಲೂಕಿನ ನಾಗರಾಳದ ರೈಲ್ವೆ ಸ್ಟೇಷನ್ ರಸ್ತೆ ಪಕ್ಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಲಪಾಯ ಕಟ್ಟಡಕ್ಕೆ ವಿಧಾನಪರಿಷತ್ ಮಾಜಿ ಸದಸ್ಯ ವಿವೇಕರಾವ ಪಾಟೀಲ ಚಾಲನೆ ನೀಡಿದರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ತಲಪಾಯದ ಕಟ್ಟಡಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ತಲಪಾಯ ಕಟ್ಟಡದ ಕಾಮಗಾರಿ ಬೇಗನೆ ಮುಗಿಸಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮದಿನದಂದು ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ತಯಾರಿ ನಡೆಸಬೇಕು ಜಯಂತಿಗಳನ್ನು ಕೇವಲ ಡಾಲ್ಬಿ ತರುವುದು ಕುಣಿಯುವುದು ಮನೋರಂಜನೆಗಾಗಿ ಮಾಡದೆ ಸ್ಥಳೀಯ ಶಾಲಾ ಮಕ್ಕಳಿಗೆ ಆಯಾ ಜಯಂತಿಗಳ ಕುರಿತು ಸ್ಪರ್ಧೆ ಏರ್ಪಡಿಸಿ ಬೆಳೆಯುವ ಮಕ್ಕಳಲ್ಲಿ ಇತಿಹಾಸ ಮಹಾನಾಯಕರುಗಳ ತತ್ವ ಆದರ್ಶ ಜೀವನ ಅವರ ತ್ಯಾಗ ಕುರಿತು ಪರಿಕಲ್ಪನೆ ಮೂಡಿಸುವ ಕಾರ್ಯ ಮಾಡಬೇಕು ಮೊದಲು ಐದು ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ನೀಡುವುದು ಹಾಗೂ ಭಾಗವಹಿಸುವ ಪ್ರತಿ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನ ಜೊತೆಗೆ ಪ್ರಮಾಣ ಪತ್ರ ನೀಡುವ ಕಾರ್ಯ ಮಾಡುವಂತೆ ಪ್ರಮುಖರಿಗೆ ತಿಳಿಸಿದರು ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ಗೊಂಡೆ ಮಾತನಾಡಿ ಕೆಲವೇ ದಿನಗಳಲ್ಲಿ ಕಾಮಗಾರಿ ಪೂರ್ಣಗೊಳಿಸಿ ಆಗಸ್ಟ್ ಹದಿನೈದು ರಂದು ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣಗೊಳ್ಳಲಿದ್ದು ಆ ಸಮಾರಂಭಕ್ಕೆ ತಾಲೂಕಿನ ಸಮಾಜದವರು ರಾಯಣ್ಣನ ಅಭಿಮಾನಿಗಳು ಸರ್ವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಲು ಕೇಳಿಕೊಂಡರು ಈ ಸಂದರ್ಭದಲ್ಲಿ ರಾಯಪ್ಪಗೊಂಡೆ ಬೀರಪ್ಪಗೊಂಡೆ ಬಾಳಪ್ಪಗೊಂಡೆ ಸುಶೀಲ್ ಶೆಟ್ಟಿ ಬಾಳುಪಾಟೀಲ ವಸಂತ ಕಾಂಬಳೆ ರಮೇಶ್ ಬೀರಪ್ಪಗೊಂಡೆ ಅಪ್ಪಸಾಬ್ ಸತೀಶ ಅರ್ಜುನ ಅಣ್ಣಪ್ಪ ವ್ಯಾಪಾರೆ ಅರ್ಜುನ್ ವ್ಯಾಪಾರೆ ಇತರರು ಉಪಸ್ಥಿತರಿದ್ದರು प्रतियो जयंती ऐन जयंती है अंबेडकर् जयंती कनक जयंती आगली बसेश्वर जयंती आगे यहा जयंती मेरवणी जाती हद्द वोटिंग में बेची सदा कू आपको मेस्ट में जयंती है हद्द तारीख काजाम कांपिटेशन ಇತಿಹಾಸ ಬದ್ದಿಗೆ ಏನು ಹೇಳಿಲ್ಲ ಇತಿ ನೋಡ್ತೀವಿ ಓದ್ತೀನಿ ಪೂಜೆ ಪೂಜೆ ಮಾಡ್ತೀವಿ ಅಂದರೆ ಜಯಂತಿ ಇದ್ರು ಆ ಜಯಂತಿ ನೋವು ಯಾರು ಯಾರು ಬದಲು ಮಾಹಿತಿ ಮಾಡ್ತಿದ್ದೀವಿ ಅಂಬೇಡ್ಕರ್ ಭಾವಸರ್ ಅವ್ರ ಬದಲು ಏನು ಮಾಹಿತಿ ಇಲ್ಲ ಅವ್ರು ಯಾರಿಗೂ ಯಾಚಿ ಹುಬ್ಬಳ್ಳಿ ಒಂದು ಕಾಂಪಿಟೇಷನ್ ಮಾಡಿ ನೀವೆಲ್ಲ ಬಂದಿದ್ದ ನಿಮ್ಮ ಫಸ್ಟ್ ಸೆಕೆಂಡ್ ಥರ್ಡ್ ಒಮ್ಮೆ ಮಾಡ್ತೀವಿ ಅದೀಗ ಪಂದ್ರ ಆಗಸ್ಟ್ಗೇನಿರ್ತಿವಿ ಪಂದ್ರ ಆಗಸ್ಟ್ ಬದಲಿಸ್ ಬದ್ದೆಲ್ಲ ಇಲ್ಲಿ ಇತಿಹಾಸ ಮಾಸ್ತರ್ಗಳು ಸಾಗಿಸಿದ್ದಾರೆ ಎಲ್ಲ ಕಡೆ ಹಿಸ್ಟ್ರಿ ಮಾಸ್ ಇದ್ದಾರೆ ಅದರಲ್ಲಿ ಪೇಪರ್ ಸಿಗ್ರೆ ಎಲ್ಲ ಸ್ಕೂಲ್ ಅವರು ಕರೆಸಿ ಬಂದವರು ಅದ್ರ ಬದಲು ಅಭ್ಯಾಸ ಮಾಡೋಕ್ಕೆ ಹೇಳ್ರಿ ಮಾಸ್ತರ್ಗಳು ಕರ್ಸ್ಟಿಗೆ ಅದನ್ನು ಸೀಕ್ರೆಟಾಗಿ ಸ್ಟ್ರಿಕ್ಟಾಗಿ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ ಅದೇ ಥರ ಮುಂದೆ ಯಾವ್ದು ಬರ್ತೈತಿ ಬರ್ತದೆ ಇದೇ ಥರ ಅವ್ರ ಬಂದರೆ ಹೇಳ್ತಾರೆ ಯಾವಿಗೆ ಬಾಬಸ್ ಬರ್ಬೇಕು ಬಂದಲ್ಲ ಹೇಳಿ ಯಾರು ಬಂದಲ್ಲ ಹೆಚ್ಚಿನ ಮಾಹಿತಿ ಯಾರಿಗೆ ಸುಮ್ಮ ಆದ್ತಾರೆ ಗೌರವ ಮಾಡ್ತಾರೆ ಮತ್ತ ನಿಮ್ಗೆಲ್ಲ ಅನು ಸೊಲಿಗೆ ಅವ್ರ ಬದಲೇ ಬಾಬಾ ಸಾಹೇಬ್ ರಿಸರ್ವೇಷನ್ ಬದಲಾವಣೆ ಏನಿತ್ತು ಊಟದ್ದು ಏನೇನು ಆಗ್ತಾ ಇದ್ದು ಮಾಹಿತಿ ಕೊಡ್ತು ಎಲ್ಲ ಹಿಸ್ಟ್ರಿ ಅವ್ರು ಬರಬೇಕು ಕ್ವಶನ್ ಪೇಪರ್ ಮಾಸ್ತರ್ಗಳು ಹೆಂಗ್ ಕ್ವಶನ್ ಪೇಪರ್ ಸೆಟ್ ಮಾಡಿ ಮತ್ತೆ ಎಲ್ಲ ಸ್ಕೂಲ್ ಲಾಸ್ಟ್ ಎರಡಂತೆ ಮತ್ತು ಹತ್ತಂತೆ ಅಷ್ಟೇ ತಗೋ ಎರಡು ಎರಡು ಕ್ಲಾಸ್ ತಗೋ ಎಲ್ಲರು ಅಥವಾ ಹೆಂಗೆ ಕಳಿಸ್ತಾರೆ ನೋಡ್ರಿ ಸ್ಟ್ರಿಕ್ಟ್ ಆಗಿ ಕಂಡಕ್ಟ್ ಮಾಡಿ ಪಂದ್ರ ಆಗಸ್ಟ್ ಅದು ಅವಮಾನ ಮಾಡಿ ಅದೇನೂ ಮೊದಲೇ ಕರೆಕ್ಷನ್ ಮಾಡಿ ಅವ್ರಿಗೆ ಇದು ಮಾಡಿ ಫಸ್ಟ್ ಸೆಕೆಂಡ್ ಥರ್ಡ್ ಮಾಡ್ತಾರೆ ಹೆಂಗೆ ಮಾಡ್ತಾರೆ ಇದು ಅತಿ ಸ್ಟ್ರಿಕ್ಟಾಗಿ ಯಾವ ಜಯಂತಿ ಬಂದರೂ ಒಂದು ಸ್ವಲ್ಪ ಇದು ಹುಡುಗೊರಿಗತ್ತೆ ಅದ್ರ ಬದಲು ಪೂರ್ಣ ಇತಿಹಾಸ ಎಲ್ಲ ಮಾಹಿತಿ ಆಗುವಾಗ ಕ್ವೆಶನ್ ಮಾಡಿ ಅವ್ರಿಗೆ ಇದು ಮಾಡಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಾಗತ್ತೈತಿ ಮತ್ತು ಮುಂದಾದ್ರು ಹಿಸ್ಟ್ರಿ ಆಗಲಿ ಜಿ ಕೆ ಜಿ ಕೆ ಅವ್ರು ಎಕ್ಸಾಮ್ ಮಾಡ್ತಾರೆ ಅವ್ರ ಆಸ ತಕ್ಕ ಅವ್ರಿಗೆಲ್ಲ ಮಾಹಿತಿ ಸಿಕ್ಕಿರ್ತೈತೆ ಬೇಕಿರೋ ಹೇಳಿ ಒಂದು ವರ್ಷ ಮಾಡಿರು ಮತ್ತು ಮರುವ ಅವ್ರು ಒಂದಿರಾಗ್ಲಾದ್ರೂ ಮತ್ತೆ ಕಡಿ

ಅಡಿಗಲ್ಲು ಸಮಾರಂಭಕ್ಕೆ ಸಾಮಾನ್ಯ ಶ್ರೀ ವಿವೇಕನ್ನ ಪಾಟೀಲ್ ಅವರು ಬಂದು ಅವರ ನೇತೃತ್ವದಲ್ಲಿ ಪೂಜೆ ನೆರವೇರಿಸಿದೆವು ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮೂರ್ತಿಯನ್ನು ಅನಾವರಣಗೊಳಿಸಿ ಬೃಹತ್ ಪ್ರಮಾಣದಲ್ಲಿ ನಮ್ಮ ಸಮಾಜ ಬಾಂಧವರನ್ನು ಮತ್ತು ಎಲ್ಲ ಎಲ್ಲ ಸಮಾಜ ಬಾಂಧವರನ್ನು ಕರೆದುಕೊಂಡು ದೊಡ್ಡ ಪ್ರಮಾಣದಲ್ಲಿ ಮೂರ್ತಿ ಪೂಜೆ ಮಾಡಿ ಈ ದೇಶಕ್ಕೆ ಸಮರ್ಪಣೆಯನ್ನು ಮಾಡೋರಿದ್ದೇವೆ ಕಾರಣ ಎಲ್ಲ ಸಮಾಜ ಬಾಂಧವರು ಆಗಸ್ಟ್ ಹದಿನೈದು ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶೋಭೆಯನ್ನು ತರಬೇಕಾಗಿ ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ రయప్ప హాలప్పగోండే